4 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಗೆಲ್ಲುವ ವಿಶ್ವಾಸವಿದೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ದಾರೆ. ಧಾರವಾಡದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, 4 ಲಕ್ಷಕ್ಕೂ ಹೆಚ್ಚು ಮತಗಳಿಂದ ಗೆಲ್ಲುವ ವಿಶ್ವಾಸ ನನಗಿದೆ. ಜನರ ಸ್ಪಂದನೆಯೂ ಸಹ ಉತ್ತಮವಾಗಿದೆ. modi ಸರ್ಕಾರದಿಂದ ಆಗಿರುವ ಕೆಲಸ ಜನರೇ ಹೇಳುತ್ತಿದ್ದಾರೆ. ಇದರಿಂದ ಬಹಳ ಸಂತೋಷವಾಗಿದೆ. ಜನ ಈಗ bjp, modi, ಜೋಶಿಗೆ ಮತ ಹಾಕಲು ತುದಿಗಾಲ ಮೇಲೆ ನಿಂತಿದ್ದಾರೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಚುನಾವಣೆ ಪ್ರಚಾರ ಭಾಳ ಅದ್ಭುತವಾಗಿ ನಡೆದಿದೆ. ನಮ್ಮ ಚುನಾವಣೆ ಈ ಸರ್ತೆ ನನ್ನ ಅಂದಾಜು ಮಟ್ಟಿಗೆ 4 ಲಕ್ಷಕ್ಕೂ ಹೆಚ್ಚು ಲೀಡ್ಗಳನ್ನು ನಾನು ಆರಿಸಿ ಬರುವಂಥ ಸಾಧ್ಯತೆ ಇದೆ. ಭಾರತೀಯ ಜನತಾ ಪಾರ್ಟಿ ಆರಿಸಿ ಬರುವ ಸಾಧ್ಯತೆ ಇದೆ. ಜನರ ರೆಸ್ಪಾನ್ಸು ಕೂಡ ಅಷ್ಟೇ ಅತ್ಯುತ್ತಮವಾಗಿದೆ. ಮತ್ತು ಇಲ್ಲಿ ಆಗಿರುವ modi ಸರ್ಕಾರದಿಂದ ಆಗಿರುವ ಕೆಲಸ, ಈ ಕ್ಷೇತ್ರದಲ್ಲಿ ಆಗಿರೋ ಕೆಲಸ, ಒಟ್ಟಾರೆ ದೇಶದಲ್ಲಿ modi ಸರ್ಕಾರದಿಂದ ಆಗಿರುವಂಥ ಸಾಧನೆಗಳು, ಇದನ್ನು ಜನನೇ ಮಾತನಾಡಿ ಹೇಳ್ತಾ ಇರುವಂಥ ಅಷ್ಟು ಮಟ್ಟಿಗೆ ಚೆನ್ನಾಗಿ ನಡೀತಾ ಇದೆ. ಭಾಳ ಸಂತೋಷ ಆಗಿದೆ. ಮತ್ತು ಚುನಾವಣೆ ಸ್ವಲ್ಪ ದೂರ ಹೋಗಿದ್ದೆ ನಮಗೆ, ಅಂದ್ರೆ ಒಂದು ಸ್ವಲ್ಪ 3 ತಿಂಗಳಲ್ಲ, 2 ತಿಂಗಳ, ಒಂದೂವರೆ ಒಂದು ಮುಕ್ಕಾಲು ತಿಂಗಳಾಗಿರೋದೇ. ಯಾಕಂದರೆ ಜನ ಎಲ್ಲ ತುದಿಗಾಲ ಮೇಲೆ ನಿಂತಿದ್ದಾರೆ. ಓಟ್ ಹಾಕಿ ಯಾವಾಗ modi ಭಾರತೀಯ ಜನತಾ ಪಾರ್ಟಿಗೆ, ಪ್ರಹ್ಲಾದ್ ಜೋಶಿಗೆ ಓಟ್ ಹಾಕೋಣ ಅಂತ ತುದಿಗಾಲ ಮೇಲೆ ನಿಂತಿರೋದ್ರಿಂದ ಅದೇ ಒಂದು ಬಿಟ್ಟರೆ ಉಳಿದಿದ್ದು ಎಲ್ಲವೂ ಅತ್ಯಂತ ಸಂತಸಕರವಾಗಿ, ಅತ್ಯಂತ ಸಂತೋಷವಾಗಿ, ನೆಮ್ಮದಿಯಾಗಿ ನಡೆದಿದೆ.